ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲ ನಮ್ಮ ಕಾರ್ಯಕರ್ತರುಗಳು ಮತ್ತು ಲೀಡರ್ಗಳು ಮತ್ತು ನಮ್ಮ ರಮೇಶ್ ಗೌಡರ ನೇತೃತ್ವದಲ್ಲಿ ಏನು ಸಭೆ ಮತ್ತು ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೋ, ಇದು ಯಶಸ್ವಿಯಾಗಿ ನಾವು ಒಂದು 2000 3000 ಜನ ಬಂದು ಇಲ್ಲಿ ಯಶಸ್ವಿಯನ್ನು ಗೊಳಿಸಿದ್ದಾರೆ. ಏನು ಉದ್ದೇಶ ಅಂತ ಅಂದರೆ, ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಇವತ್ತು ಏನು ಪ್ರತಿಯೊಂದು ಬೆಲೆಗಳನ್ನ ಗಗನಕ್ಕೆ ಏರಿಸಿದೆ, ಅದಕ್ಕೆ ನಮ್ಮ JDS ಪಕ್ಷದ ವತಿಯಿಂದ ಧಿಕ್ಕಾರವಿರಲಿ ಒಂದು. ಎರಡನೇದಾಗಿ ಏನು ಈ DK Shivakumar, ಈ ಸಿದ್ದರಾಮಯ್ಯ, ಏನು ರಾಹುಲ್ ಗಾಂಧಿ ಎಲ್ಲ ಏನು ನಮ್ಮ ಕರ್ನಾಟಕ ಗೌರ್ಮೆಂಟ್ನ ಏನು ನಡ್ಸೋಕ್ಕೆ ಒಂದು ಸಪೋರ್ಟ್ ಕೊಡ್ತಾ ಇದ್ದಾರೆ, ಇದು ಅನಿಷ್ಟ ಸರ್ಕಾರ. ಅನಿಷ್ಟ ಸರ್ಕಾರ ಆಗಿರೋದ್ರಿಂದ ಎಲ್ಲ ನಮ್ಮ ಬಡ ಜನರ ಮೇಲೆ ಹೊಟ್ಟೆಗೆ ಅವರು ಕಲ್ಲೊಡಿತಾ ಇದ್ದಾರೆ. ಆದ್ದರಿಂದ ಅವರಿಗೆ ನಮ್ಮ ಪಕ್ಷದ ವತಿಯಿಂದ ನಮಗೆ ಅವ್ರಿಗೆ ಧಿಕ್ಕಾರವಿರಲಿ. ಮತ್ತು ಏನು ಇವತ್ತು ಚಲುವರಾಯಸ್ವಾಮಿಯವರು ಹೇಳ್ತಾ ಇದ್ದಾರೆ, ಏನು ನಮ್ಮ ಕುಮಾರಣ್ಣ ದೇವೇಗೌಡರನ್ನ ಬಿಟ್ಟು ರಾಜಕಾರಣ ಮಾಡಲಿ, ಅವ್ರು ತಾಕತ್ತಿದ್ರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳ್ತೀನಿ ಒಂದು ಕ್ವಶನ್ನ ನಿಮಗೆ, ಒಬ್ಬ ಕಾರ್ಯಕರ್ತನಾಗಿ, ನೀವು ಚಲುವರಾಯಸ್ವಾಮಿ ಅವರೇ ಮತ್ತು DK Shivakumar ಅವರೇ ಮತ್ತು ನಮ್ಮ ಸಿದ್ದರಾಮಯ್ಯನವರೇ, ನೀವು ಓಲಿ ಅವರು ಅಪ್ಪನ ಹೆಸರು ಹೇಳ್ಕೊಂಡು ತಾತನ ಹೆಸರು ಹೇಳ್ಕೊಂಡು ರಾಜ್ಯಭಾರ ಮಾಡ್ತಾ ಇದ್ದಾರೆ ಅಲ್ವಾ? ನೀವು ಯಾರನ್ನ ಹೆಸರು ಹೇಳ್ಕೊಂಡು ಮಾಡ್ತಾಯಿದ್ರಿ? ನೆಹರು ಮತ್ತು ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲನ ಹೆಸರು ಹೇಳ್ಕೊಂಡು ನೀವು ರಾಜಕಾರಣ ಮಾಡ್ತಾಯಿದ್ದೀರಿ. ಅದೇ ಈಗ ನೀವು ಹೇಳ್ಬೇಕಾಗುತ್ತೆ, ನೀವು ನಿಮ್ಮ ಅಪ್ಪ ಅಮ್ಮ ಮತ್ತು ಅವ್ರ ಹೆಸರು ಹೇಳ್ಕೊಂಡು ನೀವು ರಾಜಕಾರಣ ಮಾಡ್ತಾಯಿಲ್ಲ. ಅದೇ ಈ JDSನ ಗೊತ್ತು. ಅದರಿಂದ ನಾವು ಈ ಹೇಳಿಕೆಯನ್ನು ಕಡಖಂಡಿತವಾಗಿ ಖಂಡಿಸ್ತೀವಿ. ಮತ್ತು ಇವತ್ತು ಏನು ಬೆಳೆಗಳ ಏರಿಕೆ, ಮತ್ತು ಈಗ ನಿನ್ನೆ ತುಪ್ಪದ ಮತ್ತು ನಾಳೆ ಹಾಲಿನ ಏರಿಕೆ ಹೆಚ್ಚಿಗೆ ಆಗೋದ್ರಿಂದ ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಫಸ್ಟು ತೊಲಗಲಿ, ನಮ್ಮ ಕುಮಾರಣ್ಣನ ಸರ್ಕಾರ ಬಂದರೆ ರಾಮರಾಜ್ಯ ಆಗ್ತದೆ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದೆ 28ಕ್ಕೆ ಕುಮಾರಣ್ಣನ ಸರ್ಕಾರ ಬಂದೇ ಬರ್ತದೆ. ಆಗ ನಮ್ಮ ಕುಮಾರಣ್ಣ ಏನು ಅಂತ ನಿಮ್ಮ ಚಲುವರಾಯಸ್ವಾಮಿ ಎಲ್ಲರಿಗೂ ನಾವು ಏನು ಪಾಠ ಕಲಿಸ್ಬೇಕೋ ಕಲಿಸ್ತೀವಿ.